Puttakkana maklu ಬುಧವಾರದ ಪ್ರೋಮೋದಲ್ಲಿ ಮೊದಲಿಗೆ ಸ್ನೇಹ ಮತ್ತು ಕಂಠಿಯವರು ಮಾತಾಡ್ತಾ ಇರ್ತಾರೆ. ಕಂಠಿಯವರು ನಿಮ್ಮ ಅಣ್ಣಯ್ಯ ಸರಿ ಅಂದರೆ ನನ್ನ ಬಂಗಾರ ತಪ್ಪು ಅಂತನಾ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಹಾಗಲ್ಲ, ನಂಜಮ್ಮ ಕೆಟ್ಟವಳೆ ನಿಜ, ಆದರೆ ಈಗ ಅವರಿಗೂ ಮಗ ಸೊಸೆ ಮೊಮ್ಮಗು ಜೊತೆ ಚೆನ್ನಾಗಿರಬೇಕು ಅಂತ ಅನ್ನಿಸ್ತಾ ಇರ್ಬೋದು ಅಲ್ವಾ ಅಂತಾರೆ. ಆಗ ಕಂಠಿಯವರು, ನೀವೇನೇ ಹೇಳಿದ್ರು ಕೂಡ ನನಗೆ ಆ ಅಮ್ಮನ ಮೇಲೆ ನಂಬಿಕೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಅಲ್ಲ, ನಿಮ್ಮ ಅಣ್ಣಯ್ಯ ಅವ್ರ ಅಮ್ಮನ ಅದೇಗೆ ವಹಿಸ್ಕೊಂಡು ಮಾತಾಡ್ತಾರೋ ಅಂತ ಅಂತಾರೆ. ಆಗ ಸ್ನೇಹ ಅವರು, ಶ್ರೀ, ನೀವು ನಿಮ್ಮ ಅಮ್ಮನ ನಂಬ್ದಾಗೆ ಅಣ್ಣಯ್ಯ ಅವ್ರ ಅಮ್ಮನ ನಂಬೋದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳ್ತಾರೆ. ಆಗ ಕಂಠಿಯವರು, ಮೆಸ್ಸು ನಂಜಮ್ಮಂಗೂ ನಮ್ಮಮ್ಮಂಗೂ ಹೋಲ್ಸೋದಕ್ಕೆ ಹೋಗಬೇಡಿ ಅಂತಾರೆ. ಆಗ ಸ್ನೇಹ ಅವರು, ನಾನು ಹಾಗೆಲ್ಲ ಹೇಳಿದ್ದು, ಚಂದ್ರು ಅಣ್ಣನಿಗೂ ಅವ್ರ ಅಮ್ಮನ ಮೇಲೆ ಪ್ರೀತಿ ಇರುತ್ತೆ, ಆ ಪ್ರೀತಿಯಿಂದ ನಂಜಮ್ಮ ಬದಲಾಗಿರ್ಬೋದು ಅಂತಾರೆ. ಆಗ ಕಂಠಿಯವರು, ಒಟ್ಟಿನಲ್ಲಿ ಏನೇ ಆದ್ರೂ ನೀವು ನಿಮ್ಮ ಅಣ್ಣಯ್ಯನ ಆ ನಂಜಮ್ಮನ ಹೋಲಿಸ್ಕೊಂಡು ಮಾತಾಡೋದು ಬಿಡಲ್ಲ ಅಲ್ವೇ ಅಂತ ಹೇಳಿಬಿಟ್ಟು ಕೋಪ ಮಾಡ್ಕೊಂಡು ರೂಮಿಂದ ಹೋಗ್ತಾರೆ. ಇದನ್ನೆಲ್ಲನೂ ಸಹ ರಾಧಾ ಅವರು ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಂಡಿರ್ತಾರೆ. ಮತ್ತೆ ಇಲ್ಲಿ ಮುರಳಿಯವರು ಸಹನ ಅವರೇ ಸಹನ ಅವರೇ ಅಂತ ಜೋರಾಗಿ ಕೂಗ್ಕೊಂಡು ಬರ್ತಾರೆ. ಆಗ ಪುಟ್ಟಕ್ಕ ಅವರು ಅಳಿಯಂದ್ರೆ ಅಂತ ಬರ್ತಾರೆ. ಆಗ ಮುರಳಿ ಅವರು ಸಹನ ಅವರು ಎಲ್ಲಿ ಅಂತ ಕೇಳ್ತಾರೆ. ಬೇಡ ಅಂತ ಮನೆಯಿಂದ ಆಚೆ ಹಾಕಿದ್ಮೇಲೂ ಮತ್ತೆ ಯಾಕೆ ಹುಡ್ಕೊಂಡು ಬರ್ತೀರಾ, ಸಹನ ಮನೆಯಾಗೆ ಇಲ್ಲ, ಹೋಗ್ತಾ ಇರು ಅಂತ ಗೋಪಾಲ ಅವರು ಹೇಳ್ತಾರೆ. ಆಗ ಮುರಳಿಯವರು, ಅತ್ತೆ ನಾನು ಬರೋವರೆಗೂ ವೇಟ್ ಮಾಡಿದೆ, ಸಹನನ್ನ ಯಾಕತ್ತೆ ನೀವು ಕರ್ಕೊಂಬಂದ್ರಿ ಅಂತ ಕೇಳ್ತಾರೆ. ಏನು ನೀವು ಹೇಳ್ತಾ ಇರೋದು, ನಿಮ್ಮ ಮನೆಯಾಗೆ ನಮ್ಮ ಸಹನ ಎಷ್ಟೊಂದು ಕಷ್ಟಪಡ್ತಾ ಇದ್ಲು, ಅದನ್ನು ನೋಡಿಕೊಂಡು ಹೇಗೆ ಸುಮ್ಮನೆ ಇರೋದು ಅಂತ ಪುಟ್ಟಕ್ಕ ಅವರು ಹೇಳ್ತಾರೆ. ಅತ್ತೆ ನಿಮಗೆ ಗೊತ್ತಿಲ್ಲ, ಸಹನ ಅವರು ಏನೇನೋ ತಲೆಯಲ್ಲಿ ತುಂಬಿಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಮುರಳಿ ಅವರು ಹೇಳ್ತಾರೆ. ಆಗ ಚಂದ್ರು, ಅಂದರೆ ಏನು ನಿನ್ನ ಮಾತಿನ ಅರ್ಥ, ಸಹನ ಸುಳ್ಳು ಹೇಳ್ತಾ ಇದ್ದಾಳೆ ಅಂತನಾ ನಿನ್ನ ಅರ್ಥ ಅಂತ ಹೇಳ್ತಾನೆ. ಚಂದ್ರು, ಸಹನ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇರೋದು ಅಂತ ಅನ್ಬೇಕಾದ್ರೇನೆ. ವಸು, ಅಂದರೆ ಏನು ನಿಮ್ಮ ಮಾತಿನ ಅರ್ಥ, ನಿಮ್ಮವ್ವ ಮಾಡಿದ್ದು ಸರಿ, ಸಹನ ಇಲ್ಲಿಗೆ ಬಂದಿದ್ದು ತಪ್ಪು ಅಂತನಾ ಅಂತ ಹೇಳ್ತಾರೆ. ಇದ್ಯಾವುದಕ್ಕೂ ಮುರಳಿ ಅವರು ಉತ್ತರ ಕೊಡದೆ, ಅತ್ತೆ ಸಹನ ಅವ್ರಿಗೆ ನಮ್ಮ ಅವ್ವನ ಮೇಲೆ ಅದೇನು ಕೋಪನ ಗೊತ್ತಿಲ್ಲ, ಇಲ್ಲದೆ ಇರೋದನ್ನೆಲ್ಲ ಹೇಳಿ ಸಮಸ್ಯೆನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಅವರಿಗೆ ಡಾಕ್ಟ್ರ್ ಹೆಲ್ಪು ಬೇಕಿದೆ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವ್ರಿಗೆ ಸಿಟ್ಟು ಬಂದು, ಹೇ ಇನ್ನೊಂದ್ಸಲ ಹಿಂಗೆಲ್ಲ ಹೇಳಕ್ಕಿದ್ರೆ ಚೆನ್ನಾಗಿರಲ್ಲ ನೋಡು, ಬಂದ್ಬಿಟ್ಟ ನನ್ನ ಮಗಳ ಮೇಲೆ ಹೇಳೋದಕ್ಕೆ ಅಂತ ಹೇಳಿಬಿಟ್ಟು ತಳ್ಳೋದಕ್ಕೆ ಹೋಗ್ತಾರೆ. ಆಗ ಮುರಳಿ, ಮುಟ್ಬೇಡಿ ನನ್ನ, ಕೈ ತೆಗೆದ್ಬಿಟ್ಟು ಮಾತಾಡಿ, ಇಷ್ಟೊತ್ತು ನಾನು ನಿಮ್ಮ ಹತ್ರ ತಾಳ್ಮೆಯಿಂದ ಮಾತಾಡ್ತಾ ಇರೋದೇ ಹೆಚ್ಚು ಅಂತ ಹೇಳಿಬಿಟ್ಟು ಗೋಪಾಲ ಅವರಿಗೆ ವಾರ್ನ್ ಮಾಡ್ತಾರೆ. ನೀವು ನಮ್ಮ ತಾಯಿ ಮೇಲೆ ಕೈ ಮಾಡಿದ್ದೀರ, ನನಗೆ ನಿಮ್ಮ ಮೇಲೆ ತುಂಬಾ ನಂಬಿಕೆ ಇತ್ತು, ಯಾವ ಕಡೆ ನ್ಯಾಯ ಇದೆ ಅಂತ ಗೊತ್ತಿಲ್ಲದೇನೆ ನೀವು ಈ ಥರ ಬಿಹೇವ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಪುಟ್ಟಕ್ಕ ಅವ್ರಿಗೆ ಹೇಳ್ತಾರೆ. ಆಗ ಸುಮಾ, ಬಾವ ನೀವು ನಮ್ಮವ್ವನ ಮೇಲೆ ಕೂಗಾಡಬೇಡಿ, ನಮ್ಮವ್ವ ಯಾರ್ದು ತಪ್ಪಿಲ್ಲದೆ ಯಾರ ಮೇಲೂ ಸಹ ಕೈ ಮಾಡಲ್ಲ ಅಂತ ಹೇಳ್ತಾರೆ. ಆಗ ಮುರಳಿಯವರು, ಸುಮಾ ನಿನಗೆ ಈ ವಿಷಯ ಎಲ್ಲ ಅರ್ಥ ಆಗಲ್ಲ, ನೀನು ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸಹನ ಅವರು ಅಲ್ಲಿಗೆ ಬರ್ತಾರೆ. ಏನು ಮಾತಾಡಬೇಕು ನೀವು ನಂತಾವ ಅಂತಾರೆ. ಆಗ ಮುರಳಿಯವರು, ಸಹನ ಅವರೇ ನಿಮಗೆ ಆ್ಯಕ್ಚುಲಿ ಡಾಕ್ಟರ್ ಹೆಲ್ಪು ಬೇಕಾಗಿದೆ, ಅಂತ ಹೇಳಬೇಕಾದ್ರೇ ಆಗ ಸಹನ ಅವರು, ಮುಚ್ಚು ಬಾಯಿ, ಮೊದಲು ನಿಮ್ಮ ಅವ್ವನ್ನ ಕರ್ಕೊಂಡೋಗಿ ಡಾಕ್ಟ್ರ್ ಹತ್ರ. ನಿಮ್ಮ ಅವ್ವನ ಮಾತನ್ನೇ ಅಲ್ವಾ ನೀವು ನಂಬೋದು, ನನ್ನ ಮಾತನ್ನು ನಂಬಲ್ಲ ಅಂದಮೇಲೆ ನಾನು ಯಾಕೆ ನಿಮ್ಮ ಮಾತನ್ನು ಕೇಳಬೇಕು, ಮೊದಲು ಹೊರಡಿ ಇಲ್ಲಿಂದ ಅಂತ ಸಹನ ಅವರು ಮುರಳಿ ಅವ್ರಿಗೆ ಹೇಳ್ತಾರೆ. ಆಗ ಮುರಳಿ ಅವರು ಸಹನ ಅವರೇ ಅಂತಿದ್ರೆ ಸಹನ ಅವರು ಸುಮ್ಮನೆ ಒಳಗಡೆ ಹೋಗ್ಬಿಡ್ತಾರೆ. ಆಗ ಮುರಳಿ ಅವರು ಸಹ ಪುಟ್ಟಕ್ಕ ಅವ್ರ ಮನೆಯಿಂದ ಆಚೆ ಹೋಗ್ತಾರೆ. ಮತ್ತೆ ಇಲ್ಲಿ ರಾಧಾ ಬಂಗಾರಮ್ಮನವ್ರ ಹತ್ರ ಬಂದು, ಅತ್ತೆ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಕೇಳ್ತಾರೆ. ಆಗ ಬಂಗಾರಮ್ಮರು ಏನವ್ವ ಅದು ಅಂತ ಕೇಳ್ತಾರೆ. ಅತ್ತೆ ಈ ವಿಷಯನ ನಿಮಗೆ ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಒಂದು ವಿಡಿಯೋ ಇದೆ ಕೊಡ್ತೀನಿ ನೋಡಿ ಅಂತ ಹೇಳಿಬಿಟ್ಟು ಕಂಟಿ ಮತ್ತು ಸ್ನೇಹ ಅವರು ಮಾತಾಡಿರೋದು ರೆಕಾರ್ಡ್ ಮಾಡ್ಕೊಂಡಿರ್ತಾರೆ. ಅದನ್ನು ಬಂಗಾರಮ್ಮ ಅವ್ರ ಕೈಗೆ ಕೊಡ್ತಾರೆ. ಇದನ್ನೆಲ್ಲ ನೋಡಿ ಬಂಗಾರಮ್ಮವ್ರಿಗೆ ಸ್ನೇಹನ ಮೇಲೆ ಕೋಪ ಬರುತ್ತೆ. ಆಗ ರಾಧಾ ಅವರು, ಅತ್ತೆ ನಿಮಗೆ ಇಷ್ಟೆಲ್ಲ ಗೊತ್ತಿದ್ರು ಸಹ ಯಾಕತ್ತೆ ನೀವು ಸುಮ್ಮನೆ ಇದ್ದೀರಾ ಅಂತ ಕೇಳ್ತಾರೆ. ನಿನ್ನ ಮಾವ ಅವಳನ್ನ ಪಿರುತಿ ಮಾಡಿ ಲಗ್ನ ಆಗಿಬಿಟ್ಟು ಅವಳ ಮೇಲೆ ಶಾನ ನಂಬಿಕೆ ಇಟ್ಕೊಂಡವನೇ, ಅವಳು ಆಟೆಯ ಅವನ ನಂಬಿಕೆನ ಗಳಿಸ್ಕೊಂಡವಳೆ. ಯಾವತ್ತಾನ ಒಂದಿನ ಏನಾದರೂ ವಿಷಯಕ್ಕಾದರೂ ಕಂಟಿ ಮುಂದೆ ಅವಳು ತನ್ನ ನಿಜವಾದ ಗುಣವನ್ನು ತೋರಿಸ್ಕೋಬೇಕು, ಆವಾಗ ಅವಳು ಸಿಕ್ಕಾಕ್ಕೊಬಿಡ್ತಾಳೆ. ಆವತ್ತಿನ ದಿನ ನಾನು ಏನು ಮಾಡಬೇಕೋ ಅದನ್ನು ಮಾಡ್ತೀನಿ ಅಂತ ಬಂಗಾರಮ್ಮರು ರಾಧನ್ ಮುಂದೆ ಹೇಳ್ತಾರೆ. ಇಲ್ಲಿಗೆ ಬುಧವಾರದ ಪ್ರೋಮೋ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.